ಇರೋ ಸಂಪಾದನೆ ದುಡ್ಡು ಅವ್ರ ಮಕ್ಕಳುಗಳು BMW ಬೆಂಕರ್.
ಈಗ ಸಾವು ನೋವಿನ ಬಗ್ಗೆ ನೋಡಿದ್ವಿ, ರಾಜಕೀಯವಾಗಿ ಹೇಗಿದೆ ಅಂತ ನಿಮ್ಮ ಹತ್ರ ಕೇಳ್ತೀನಿ. ಅದಕ್ಕಿಂತ ಮುಂಚೆ ಮಾತಾಡ್ತೀನಿ ಗುರುಗಳೇ.
ರಾಜಕೀಯನೂ ಹಾಗೇನೆ. ಇವಾಗ ಯಾಕೆ ಬೇಕಾ ವಿಧಾನಸೌಧ ಸೈಕಲ್ ತಂದು ಹಂಗೆ ಗುದ್ದಕ್ಕಾಗುತ್ತಾ?
ಇಲ್ಲ, ಮಾತಾಡ್ತೀನಿ ಗುರುಗಳೇ.
ಏನಕ್ಕೆ ವಿಧಾನಸೌಧ ಸೈಕಲ್ ಓಡಾಡೋಕ್ಕಾಗಲ್ಲ ಅದನ್ನ?
ಅದೇ
ಇದೆಲ್ಲ ನೋಡಿ ವಿಚಿತ್ರ. ಅವ್ರ ವೃಷಭ ರಾಶಿ, ಅವ್ರಿಗೂ ಕೂಡ ಶನಿ ದೃಷ್ಟಿ ರಾಶಿ ಮೇಲೆ ಬೀಳ್ತಾ ಇತ್ತು DK Shivakumar ಅವ್ರಿಗೆ. ಸೈಕಲಲ್ಲಿ ಬಿದ್ದು ಇವತ್ತು ಟ್ರೋಲ್ ಆಗಿದ್ದಾರೆ ಬೆಳಗ್ಗೆ.
ಬೆಳಗ್ಗೆ ಬೆಳಗ್ಗೆ ಅಂತ ಹೇಳ್ತಾ ಇದ್ದೀರಾ.
ಇವತ್ತು ನೋಡಿ, ಅವ್ರು 15ನೇ ತಾರೀಕು ಹುಟ್ಟಿರೋದು, 15ಕ್ಕೆ 17 ಆಗಲ್ಲ.
ಈಗ ಸೈಕಲ್ ಹೊಡೆದು ಬಿದ್ದಿದ್ದಕ್ಕೂ ಗ್ರಾಚಾರ ಕಾರಣ ಅಂತೀರಾ?
ಅವ್ರು ಶನಿ ದೃಷ್ಟಿ ರಾಶಿ ಮೇಲೆ ಬೀಳ್ತಾ ಇದ್ದಲ್ಲ, ಕೃತಿಕಾ ನಕ್ಷತ್ರ ಅಲ್ವಾ ಅವ್ರದ್ದು.
ನಿಮ್ಮ ಹತ್ರ ಬರ್ತೀನಿ ರೀ. ರಾಮ್ ದೀಕ್ಷಿತ್ ಗುರೂಜಿ ಈಗ ನಮ್ಮ ಜೊತೆ, ರಾಮಕೃಷ್ಣ ಗುರೂಜಿ. ಗುರುಗಳೇ ನಮಸ್ತೆ. ನಿಮ್ದು ಫಸ್ಟ್ ಒಪಿನಿಯನ್ ಹೇಳಿ.
ನಮಸ್ತೆ ಅಮ್ಮ.
2025 ಬರೀ ಗುಂಪು ಗುಂಪಾಗಿ ಸಾವನ್ನಪ್ತಾ ಇರೋದು ನೋಡ್ತಾ ಇದ್ದೀವಿ, ಸಾವು ನೋವುಗಳನ್ನೇ ಕೇಳ್ತಾ ಇದೀವಿ, ಒಳ್ಳೆ ಸುದ್ದಿನೇ ಇಲ್ಲ ನಮ್ಮ ಕಿವಿಗೆ. ಹೆಂಗಿದೆ ಮುಂದಕ್ಕೆ 2025?
ಓಂ ಶಕ್ತಿ ಶಾರದಾಂಬ ದೇವಿ ನಮೋಸ್ತುತೆ. ಸರ್ವರು ಸನ್ಮಂಗಳವಾಗಿ ಉಂಟಾಗಲಿ, ಈ ಕರ್ನಾಟಕ ಇಡೀ ಪ್ರಪಂಚ ಒಳ್ಳೆಯದಾಗಲಿ, ದೇವರ ಅನುಗ್ರಹ ಸಿಗಲಿ ಅಂತ ನಾನು ಈ ಮೂಲಕ ಬೇಡ್ಕೊಳ್ತೀನಿ ನಿಮ್ಮ ಚಾನಲ್ ಮುಖಾಂತರ. ನಿಮ್ಮ ಚಾನಲ್ ಅಭಿವೃದ್ಧಿ ಹೊಂದಲಿ. ಅಮ್ಮ, ಈ ಒಂದು ಕಾಲಘಟ್ಟದಲ್ಲಿ ನಾನು ಕೆಲವು ವಿಚಾರಗಳನ್ನ ನಿಮ್ಮ ಹತ್ರ ಪ್ರಸ್ತಾಪ ಮಾಡ್ತೀನಿ. ಜ್ಯೋತಿಷ್ಯ ಒಂದು ಕಡೆ ಇದ್ಕೊಂಡ್ರು ನಮ್ಮ ಭಾರತ ನಾಡಿನಲ್ಲಿ ಅನೇಕ ಮೇಧಾವಿಗಳು, ಮಹಾನ್ ಪುರುಷರು ಜನ್ಮ ತಾಳ್ದಂಥ ಈ ಒಂದು ನಮ್ಮ ದೇಶ. ಹಿಂದೆ ನಮ್ಮ ಕಾಲಜ್ಞಾನಿಗಳು ವೀರೇಂದ್ರ ಬ್ರಹ್ಮಯ್ಯನವರು, ಕೈವಾರ ನಾರಾಯಣಪ್ಪನವರು, ಇವರೆಲ್ಲ ತಾಳೆಗರಿನಲ್ಲಿ 600-700 ವರ್ಷದ ಕೆಳಗೆ ಬರೆದಿಟ್ಟೋಗ್ಬಿಟ್ಟಿದ್ದಾರೆ. ಮುಂದೆ ಇಂತಿಂಥ ಸಂದರ್ಭದಲ್ಲಿ ಇಂತಿಂಥದ್ದು ಸ್ಥಿತಿಗತಿಗಳು ನಡೆಯುತ್ತೆ, ಕಾಲಹೇತು ಯಾವ ರೀತಿ ಬದಲಾಯಿಸುತ್ತೆ, ಬದಲಾವಣೆ ಆಗುತ್ತೆ ಅನ್ನೋದನ್ನು ಜ್ಯೋತಿಷನ್ ಮೀರಿ ಅವ್ರು ಬರೆದಿಟ್ಟೋಗ್ರೆ ತಾಳೆಗರಿಯಲ್ಲಿ. ಅವರ ಕಾಲ್ಗಟ್ಟತಕ್ಕಂಥ ಏನೇನು ಹೇಳಿದೆ ಅದೆಲ್ಲ ಈಗ ನಡ್ಕೊಂಡು ಬಂದಿದೆ. ಇಂದಿರಾ ಗಾಂಧಿ ಫೀಲ್ಡಿಂದ ಹಿಡಿದು ಈ ಒಂದು ಗಾಂಧಿ ತಾತನಿಂದ ಎಲ್ಲವನ್ನೂ ಹೇಳ್ಕೊಂಡು ಬಂದಿದ್ದಾರೆ, ಅದು ನಡ್ಕೊಂಡು ಬಂದಿದೆ. ಈಗೇನಾಗಿದೆ, ಅವರು ನಮ್ಮ ವೀರೇಂದ್ರ ಬ್ರಹ್ಮಯ್ಯನವರು ಹೇಳಿದ ಪ್ರಕಾರವಾಗಿ 2034ಕ್ಕೆ ನಾನು ಈ ಒಂದು ಲೋಕಕ್ಕೆ ಪಾದಾರ್ಪಣೆ ಮಾಡ್ತೀನಿ. ಅಲ್ಲಿ ಎಲ್ಲ ನಶಿಸುತ್ತೆ, ಅಧರ್ಮ, ಅನ್ಯಾಯ, ಅತಿಕ್ರಮ ಎಲ್ಲ ನಶಿಸುತ್ತೆ. ಯಾರು ಪರಿಶುದ್ಧವಾಗಿರ್ತಾರೆ, ದೈವಶಕ್ತಿ, ನ್ಯಾಯ, ಸಮ್ಮತ, ಧರ್ಮ ಇವನ್ನೆಲ್ಲ ದೀಕ್ಷೆ ನಡೆದಿರ್ತಾರೆ, ಅವರು ಮಾತ್ರ ಈ ಭೂಮಿ ಮೇಲೆ ಉಳಿಯೋಕ್ಕೆ ಸಾಧ್ಯ ಆಗುತ್ತೆ ಅಂತ ಅವರೊಂದು ಪ್ರತೀತಿ ಬರೆದಿಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ನಡೀತಿರೋದು ಕಾಲ್ಘಟ್ಟದಲ್ಲಿ ಏನಾಗ್ತಾ ಇದೆ, ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಸ್ವಾರ್ಥ, ದುರಾಸೆ, ದುರ್ಬುದ್ಧಿ, ದುರಾಲೋಚನೆಗಳು ಉದ್ಭವಿಸ್ತಾ ಇದ್ದಾವೆ. ಒಂದು ಮನೆ ಇದ್ದರೆ ಸಗಲ 10 ಮನೆ ಬೇಕು, ಒಂದು ಕಾರ್ ಇದ್ದರೆ ಸಲ 10 ಕಾರ್ ಬೇಕು. ಹಾಗಾಗಿ ಎಲ್ಲ ನಾನೇ ಆಗಬೇಕು, ನಂದೇ ಆಗಬೇಕು ಅನ್ನೋ ಪ್ರಲಾಪ ಪ್ರತಿಯೊಬ್ಬರಲ್ಲೂ ಅವಲಂಬಿಸಿರೋದ್ರಿಂದ ಭವಿಷ್ಯತ್ತಲ್ಲಿ ಯಾರ ಮಾತು ಯಾರು ಕೇಳೋ ಸ್ಥಿತಿಯಲ್ಲಿಲ್ಲ. ಒಂದು ಕುಟುಂಬದಿಂದ ಹಿಡಿದು ರಾಜಕೀಯದವ್ರಿಂದ ಹಿಡಿದು ಪ್ರತಿಯೊಂದರಲ್ಲೂ ನೋಡಿ, ತಾಳೆ ಮಾಡಿ ನೋಡಿ, ಎಲ್ಲರಲ್ಲೂ ಸ್ವಾರ್ಥ, ಅವರ ಸರ್ವಾಧಿಕಾರತ್ವಕ್ಕೆ ಅವರ ಅವಸಾನಕ್ಕೆ ದಾರಿ ಹುಡ್ಕೋತಾವ್ರೆ. ಇಲ್ಲಿ ಜನಸಾಮಾನ್ಯರು ಇವತ್ತು ನರಳುತ್ತಾ ಸಾಯ್ತಾ ಇದ್ದಾರೆ. ಇನ್ನು ನೋಡಿ, ಯುದ್ಧ, ಮೂರನೇ ಮಹಾಯುದ್ಧ ಶುರುವಾಗುತ್ತೆ ಅಂತ ನಮ್ಮ ವೀರೇಂದ್ರ ಬ್ರಹ್ಮಯ್ಯನವರು ಅದು ಒಂದು ಇದು ಲಿಖಿತ ನಡೆಯುತ್ತೆ. ಮತ್ತು ಇದೇ ನಮ್ಮ ಇವರು ಯಾರಪ್ಪ, ಮೋದಿ, ನರೇಂದ್ರ ಮೋದಿಯವರು 2.5 ವರ್ಷಕ್ಕೆ ಅವರ ಅಂತಿಮ, ಅವರೇ ಕಡೆಗಾಲ, ಕಡೆಗಟ್ಟ, ಅವರೇ ಪ್ರಧಾನಿ ಅಂತ ಅವರು ಪ್ರತೀತಿ ಮಾಡಿದ್ದಾರೆ ಕಾಲಜ್ಞಾನದಲ್ಲಿ.
ಆ ತಾಳೆಗರಿ ನೀವು ನೋಡ್ಬೋದು, ಪುಸ್ತಕ ಇದೆ ಅವ್ರದ್ದು. ಕಡೆಗಾಲದಲ್ಲಿ ಆರ್ಮಿ ಆಡಳಿತ ಬರುತ್ತೆ, ಥ್ರೋಟ್ ವರ್ಲ್ಡ್ ವಾರ್ ಸ್ಟಾರ್ಟ್ ಆಗುತ್ತೆ. ಈ ಸುನಾಮಿಗಳು ಎದ್ದೇಳುತ್ತೆ, ಕಾಯಿಲೆ ಕಸಾಲಗಳು ಎದ್ದೇಳುತ್ತೆ. ಅದಕ್ಕೆ ಯಾವುದೇ ರೀತಿಯ ಪ್ರತಿಕಾಲ ನೋಡಿ, ಇವಾಗ ಯುದ್ಧ ಸ್ಟಾರ್ಟ್ ಆಗಿದ್ರೆ ಆಲ್ರೆಡಿ ಇವಾಗ ಕುಡಿಯೋ ಇದು ಎಣ್ಣೆ, ಬಳಸೋ ಎಣ್ಣೆಗೆ ಆಲ್ರೆಡಿ 2 ದಿನಕ್ಕೆ 3, 4, 5 ರೂಪಾಯಿ ಹೆಚ್ಚಿಸ್ಬಿಟ್ಟಿದ್ದಾರೆ ಮನೆ ಬಳಸೋ ಎಣ್ಣೆಗೆ. ಹಾಗಾಗಿ ಪೆಟ್ರೋಲ್ ರೇಟೇ ಎಕ್ಕುತ್ತೆ, ಆಹಾರ ಧಾನ್ಯಗಳು ಎಲ್ಲ ಉತ್ಪನ್ನ ಎಲ್ಲ ಹೆಚ್ಚು ಕಮ್ಮಿ ಆಗುತ್ತೆ. ಬಡ ಜನತೆಗಳು ಬದುಕೋದಕ್ಕೆ ಸಾಧ್ಯ ಆಗಲ್ಲ, ತಿನ್ನೋ ತಿಂಡಿಗೂ ಕಷ್ಟ ಆಗುತ್ತೆ, ಜನ ಸಾವು ನೋವು ಹೇಳ್ತೀರ್ದಷ್ಟಾಗತ್ತೆ. 700 ಕೋಟಿ ಜನದಲ್ಲಿ 600 ಕೋಟಿ ಜನ ಉಳಿತಾರೆ ಕಡೆಗಾಲದಲ್ಲಿ ಅಂತ ಅವರ ಒಂದು ಪ್ರತೀತಿ ಇರುವಂಥದ್ದು. ಯಾರು? ವೀರೇಂದ್ರ ಬ್ರಹ್ಮಯ್ಯನವರು. ಅವರೀಗ ವೀರ ವಸಂತರಾಯರಾಗಿ ಜನ್ಮ ತಾಳ್ತಾರೆ ಮುಂದೆ. ಅವರು ಆ ಜನ್ಮ ತಾಳಿದ್ದಾರೆ ಆಲ್ರೆಡಿ, ಬರ್ತಾರೆ 2034ಕ್ಕೆ. ಇದೇ ನಮ್ಮ ಇವರು ಬಸವಣ್ಣವರು ಸಹ ಸ್ಥಾನಕ್ಕೆ ಬರ್ತಾರೆ ಅಂತ ಹೇಳಿದ್ದಾರೆ, ಅಕ್ಕಮಹಾದೇವಿ ಬರ್ತಾರೆ ಅಂತ ಹೇಳಿದ್ದಾರೆ ಕಾಲ್ಘಟ್ಟದಲ್ಲಿ. ಈ ಒಂದು ತಾಳೆಗರೆಯಲ್ಲಿ ಇದೆ ಇದೆಲ್ಲ ಪ್ರತೀತಿ. ಹಾಗಾಗಿ ಇವತ್ತಿನ ರಾಜಕೀಯ ಭವಿಷ್ಯ ಏನೇ ಇರಲಿ, ಜನಗಳ ಭವಿಷ್ಯ ಏನೇ ಇರಲಿ, ದೈವದ ಮೂಲತ್ವ ಏನಿದೆ ಅದು ಮುಂದಕ್ಕೆ ನಡ್ಕೊಂಡು ಹೋಗಲೇಬೇಕು, ಅದು ಯಾರೂ ತಡೆಯೋಕ್ಕಾಗೋದಿಲ್ಲ.
ಸರಿ, ಓಕೆ.
ಜೀವಘಟ್ಟ.